ಚಿಟಗುಪ್ಪ ಪುರಸಭೆಗೆ ಅಧ್ಯಕ್ಷರಾಗಿ ರೋಜಮ್ಮ, ಉಪಾಧ್ಯಕ್ಷರಾಗಿ ಮೀರ್ ಮುಜಾಫರ್ ಪಟೇಲ್. ಹೌದು, ಚಿಟಗುಪ್ಪ ಪಟ್ಟಣದ ಪುರಸಭೆಯ ಕಚೇರಿ ಸಭಾಂಗಣದಲ್ಲಿ ಗುರುವಾರ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಚಿಟಗುಪ್ಪ ಪುರಸಭೆಯ ನೂತನ ಅಧ್ಯಕ್ಷರಾಗಿ ರೋಜಮ್ಮ, ಉಪಾಧ್ಯಕ್ಷರಾಗಿ ಮೀರ್ ಮುಜಾಫರ್ ಪಟೇಲ್ ಆಯ್ಕೆಯಾದರೆಂದು ಚುನಾವಣಾ ಅಧಿಕಾರಿಯಾದ ತಹಶೀಲ್ದಾರ್ ಮಂಜುನಾಥ್ ಪಾಂಚಾಲ್ ತಿಳಿಸಿದರು. ಪುರಸಭೆಯ ಮುಖ್ಯಾಧಿಕಾರಿ ಬಾಬಾ ಒಸಾಮುದ್ದೀನ್ ಕೂಡ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಆಯ್ಕೆ ಬಳಿಕ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಶುಭ ಕೋರಿದರು. ನಂತರ ರಾಜಶೇಖರ್ ಪಾಟೀಲ್ ಮಾತನಾಡಿ, ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಶ್ರಮಿಸಬೇಕು. ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪುರಸಭೆ ಎಲ್ಲ ಕೆಲಸ ಕಾರ್ಯಗಳ ಮಾಡಬೇಕು. ಜನರ ನಿರೀಕ್ಷೆಯಂತೆ ತಮ್ಮ ಕೆಲಸದಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು. Shrimantrao Inchure, NKS TV4 news, Chitaguppa.
ಅಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರ ಸಲ್ಲಿಸಿರುವ ರೋಜಮ್ಮ ಗಂಡ ತಿಪ್ಪಣ್ಣ ವಾರ್ಡ್ ನಂಬರ್ 14ರವರ ಪರವಾಗಿ 16 ಮತಗಳ ಪಡೆದು ಪದ್ಮಾವತಿ ಚಂದ್ರಕಾಂತ್ ಅವರ ವಿರುದ್ಧವಾಗಿ 16 ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯವಾಗಿದ್ದು ಇದಕ್ಕೆ ಏಕಮಾತ್ರ ನಾಮಪತ್ರವನ್ನು ಸ್ವೀಕೃತವಾಗಿರುತ್ತದೆ. ಶ್ರೀ ಮೀರ್ ಮಜಫರ್ ತಂದೆ ಮೀರ್ ಸೈಯದ್ ಅಲಿ ಎಂಬುವರು ವಾರ್ಡ್ ನಂಬರ್ 14ರವರು ಒಂದು ನಾಮಪತ್ರ ಸಲ್ಲಿಸಿದ್ದು, ಆ ಸದರಿ ನಾಮಪತ್ರವನ್ನು ಕ್ರಮಬದ್ಧವಾಗಿದ್ದು ಮತ್ತು ಅವರ ವಿರೋಧವಾಗಿ ಯಾವ ಅಭ್ಯರ್ಥಿಯು ಕಣದಲ್ಲಿ ಇರದೇ ಇರುವುದರಿಂದ ಅವರು ಸಹ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀರ್ ಮಜಫರ್ ಅಲಿ ತಂದೆ ಮೀರ್ ಸೈಯದ್ ಅಲಿ ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.